ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೈಸೂರಿನ ನಂಜನಗೂಡಿನಲ್ಲಿ ವಿಚಿತ್ರ ರೀತಿ ಮೇಕೆ ಮರಿ ಜನನವಾಗಿದೆ. ಆ ಮೇಕೆ ಮರಿಗೆ ಎರಡು ತಲೆ ಇದೆ, ನಾಲ್ಕು ಕಣ್ಣಿದೆ, ಎರಡು ಬಾಯಿ ಇದೆ. ಒಂಥರ ವಿಚಿತ್ರ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಪ್ರಕೃತಿಯಲ್ಲಿ ಯಾವುದೇ ಮೇಕೆ ಮರಿಗೆ ಎರಡು ತಲೆ ಇರೋದಿಲ್ಲ, ಒಂದು ತಲೆ ಇರುತ್ತೆ, ಎರಡು ಕಣ್ಣಿರುತ್ತೆ, ಒಂದು ಬಾಯಿ ಇರುತ್ತೆ. ಬಟ್ ಇಲ್ಲಿ ಡಬಲ್ ಡಬಲ್. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಕುರಹಟ್ಟಿಯಲ್ಲಿ ಈ ವಿಚಿತ್ರ ರೀತಿಯ ಮೇಕೆ ಮರಿ ಜನನ ಆಗಿದೆ. ರೈತ ರವೀಶ್ ಎಂಬ ವ್ಯಕ್ತಿಗೆ ಸೇರಿದಂಥ ಮೇಕೆ ಮರಿ ಅದು. ಎರಡು ಮರಿಗಳಿಗೆ ಜನ್ಮ ನೀಡಿರುವಂಥ ತಾಯಿ ಮೇಕೆ ಮತ್ತೊಂದು ಮರಿಯೂ ಕೂಡ ಅದೇ ರೀತಿ ಇದೆ, ಆದರೆ ಆರೋಗ್ಯವಾಗಿದ್ದಾವೆ. ಎರಡೂ ಮೇಕೆ ಮರಿಗಳು ಕೂಡ ಎರಡೂ ಬಾಯಿಯಿಂದಲೂ ಕೂಡ ಹಾಲು ಕುಡಿಯುತ್ತೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಎರಡೂ ಬಾಯಿಯಿಂದಲೂ ಕೂಡ ಹಾಲು ಕುಡಿಯುವಂಥ ಮೇಕೆ ಮರಿ ಇದು. ಮೇಕೆ ಮರಿ ನೋಡಲಿಕ್ಕೆ ಜನ ಇದೊಂದು ವಿಚಿತ್ರವಾಗಿದೆಯಲ್ಲ, ಹೇಗೆ ಸಾಧ್ಯ ಅಂತ ಹೇಳಿ ಜನ ಇದನ್ನು ಬಹಳ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ.
ಬುಂಡ ತಿರುಗ್ಸಂಬುದ್ರೈ ತಗೈ. ಕೋ ನೋಡು ಚೀಪುತ್ತ.